ನಮಸ್ಕಾರ ಎಲ್ಲರಿಗೂ. ಜೀವನದಲ್ಲಿ ಮನಸ್ಸಿಗೆ ಶಾಂತಿ, ಶಕ್ತಿಯ ಸಂಚಯ ಮತ್ತು ಸಮತೋಲನ ಬೇಕಾದರೆ ಭಗವಾನ್ ಶ್ರೀಕೃಷ್ಣನ ಒಂದೇ ಒಂದು ಮಾತು ಸಾಕು. ಅವರು ಭಗವದ್ಗೀತೆಯಲ್ಲಿ ನಮಗೆ ಒಂದು ಅಮೂಲ್ಯವಾದ ಸಂದೇಶ ಕೊಟ್ಟಿದ್ದಾರೆ. ಯೋಗಕ್ಷೇಮಂ ವಹಾಮ್ಯಹಂ, ಅರ್ಥಾತ್ ನಾನು ನನ್ನ ಭಕ್ತರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತೇನೆ. ಈ ಒಂದು ಮಾತಿನ ಅರ್ಥವೇನು? ಜೀವನದಲ್ಲಿ ನಾವು ಎಷ್ಟೇ ಕಷ್ಟಗಳನ್ನು ಎದುರಿಸಿದರೂ, ಎಷ್ಟೇ ಸಂಕಟಗಳು ಬಂದರೂ, ನಾವು ಭಗವಂತನಲ್ಲಿ ಭಕ್ತಿ ಮತ್ತು ಶರಣಾಗತಿಯ ಮನೋಭಾವವನ್ನು ಹೊಂದಿದರೆ ಕೃಷ್ಣನು ನಮ್ಮನ್ನು ಯಾವಾಗಲೂ ಕಾಯುತ್ತಾನೆ. ನಮ್ಮ ನಿರ್ಭಯತೆಯ ಕಾರಣವೇ ಕೃಷ್ಣನ ಈ ಭರವಸೆ. ನಾವು ಪ್ರತಿದಿನವೂ ಅನೇಕ ವಿಚಾರಗಳ ಬಗ್ಗೆ ಚಿಂತಿಸುತ್ತಾ ಜೀವನವನ್ನು ನಡೆಸುತ್ತಿದ್ದೇವೆ. ನಮ್ಮ ಭವಿಷ್ಯ ಹೇಗಾಗಬಹುದು? ನಾವು ಯಶಸ್ವಿಯಾಗುತ್ತೇವಾ? ನಮ್ಮ ಆರೋಗ್ಯ ಹೇಗಿರುತ್ತದೆ? ನಮ್ಮ ಕುಟುಂಬವು ಸುರಕ್ಷಿತವಾಗಿರಬಹುದಾ? ಇಂತಹ ಅನೇಕ ಪ್ರಶ್ನೆಗಳು ನಮ್ಮ ಮನಸ್ಸನ್ನು ಕುಡಿದಾಡಿಸುತ್ತವೆ. ಆದರೆ ನಮ್ಮ ಎಲ್ಲ ಆತಂಕಗಳಿಗೆ, ಎಲ್ಲ ಭಯಗಳಿಗೆ ಒಂದೇ ಉತ್ತರವಿದೆ: ಯೋಗಕ್ಷೇಮಂ ವಹಾಮ್ಯಹಂ. ಯೋಗಕ್ಷೇಮ ಎಂದರೇನು? ಯೋಗ ಅಂದರೆ ನಾವು ಬೇಕಾದುದನ್ನು ಗಳಿಸುವುದು ಮತ್ತು ಅಕ್ಷೇಮ ಅಂದರೆ ನಾವು ಈಗಾಗಲೇ ಹೊಂದಿರುವುದನ್ನು ಕಾಯುವುದಾದರೂ ಈ ಮಾತಿನ ತೀವ್ರವಾದ ಅರ್ಥ ಇನ್ನೂ ಗಾಢವಾಗಿದೆ. ಶ್ರೀಕೃಷ್ಣನು ಭಕ್ತನ ಆಶಯಗಳನ್ನು, ಅವನ ಒಳಿತನ್ನು ನೋಡುವುದಷ್ಟೇ ಅಲ್ಲ, ಅವನ ಸಂಪತ್ತು ಮತ್ತು ಶ್ರೇಯಸ್ಸನ್ನು ಕೂಡ ಕಾಯುತ್ತಾನೆ. ಒಮ್ಮೆ ಕಲ್ಪಿಸಿಕೊಳ್ಳಿ, ನೀವು ಅಪ್ಪಿತಪ್ಪಿ ಕತ್ತಲಲ್ಲಿರುವ ಹಾದಿಯೊಂದರಲ್ಲಿ ನಡೆಯುತ್ತಿದ್ದೀರಿ. ಅಲ್ಲಿ ಬಹಳ ಅಪಾಯಕಾರಿ ಪಥಗಳಿವೆ. ಆದರೆ ಒಬ್ಬ ತಾಯಿಯಂತಿರುವ ಕೃಷ್ಣ ನಿಮ್ಮ ಕೈ ಹಿಡಿದು ನಿಮ್ಮನ್ನು ಸುರಕ್ಷಿತವಾಗಿ ಸಾಗಿಸುತ್ತಾನೆ. ನೀವು ಎಲ್ಲಿ ಬೀಳಬಾರದು, ಎಲ್ಲಿ ಪೈತಾಲಿ ಮಾಡಬೇಕು, ಎಲ್ಲಿಂದ ಹಿಂದೆ ಸರಿಯಬೇಕು, ಅದನ್ನು ಕೃಷ್ಣನೇ ನೋಡಿಕೊಳ್ಳುತ್ತಾನೆ. ನಂಬಿಕೆ ಎಂಬ ಹೂವಿನ ಬಲ. ಆದರೆ ನಾವು ಬಹಳ ಸಮಯದಲ್ಲಿ ಏನು ಮಾಡುತ್ತೇವೆ? ನಾವು ಆತನ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಇಡದೆ ಆತಂಕ, ಭಯ ಮತ್ತು ತೀವ್ರ ಒತ್ತಡದಲ್ಲಿ ಜೀವಿಸುತ್ತೇವೆ. ನಾವು ನಮ್ಮ ಶ್ರಮದಿಂದಲೇ ಎಲ್ಲವನ್ನೂ ಸಾಧಿಸಬಹುದು ಎಂದು ಭಾವಿಸುತ್ತೇವೆ. ನಮ್ಮ ಪ್ರಯತ್ನಗಳು ಮುಖ್ಯ, ಆದರೆ ಅವುಗಳ ಹಿಂದೆ ಕೃಷ್ಣನ ಕೃಪೆಯಿಲ್ಲದೆ ಫಲಿತಾಂಶ ದೊರೆಯುವುದಿಲ್ಲ. ಯೋಗಕ್ಷೇಮಂ ವಹಾಮ್ಯಹಂ ಎಂಬ ವಾಕ್ಯ ನಮ್ಮ ಹೃದಯದಲ್ಲಿ ಇರಬೇಕು. ನಮ್ಮ ಜೀವನದ ಏಳುಬೀಳುಗಳನ್ನು ಒಪ್ಪಿಕೊಳ್ಳಬೇಕಾದರೆ ಕೃಷ್ಣನ ಮೇಲೆ ಶರಣಾಗತಿಯ ಭಾವನೆ ಇರಬೇಕು. ಅವನ ಬಳಿ ಶರಣಿಯಾಗಿದ್ರೆ ಆತ ನಮ್ಮನ್ನು ಹಿಡಿದುಕೊಳ್ಳುತ್ತಾನೆ. ಗೋವಿಂದನ ಆಶ್ರಯ, ಕಷ್ಟದಿಂದ ಬಿಡುಗಡೆ. ನಾವು ಕೃಷ್ಣನ ಆಶ್ರಯಕ್ಕೆ ಹೋದರೆ ಕಷ್ಟಗಳು ಎಂದಿಗೂ ನಿಲ್ಲುವುದಿಲ್ಲ ಎಂಬುದಿಲ್ಲ, ಆದರೆ ಅವುಗಳ ಬಗ್ಗೆ ಭಯಭೀತರಾಗುವ ಅಗತ್ಯವಿಲ್ಲ. ಅವನ ಕೃಪೆಯ ಸಹಾಯದಿಂದ ನಾವು ಸಂಕಟಗಳನ್ನು ಸರಳವಾಗಿ ಎದುರಿಸಬಲ್ಲೆವು. ಇದಕ್ಕೆ ಒಂದು ಸುಂದರವಾದ ಕಥೆ ಇದೆ. ಒಮ್ಮೆ ದ್ರೌಪದಿಯು ಮಹಾ ಸಂಕಟಕ್ಕೆ ಸಿಲುಕಿದಳು. ದುಶ್ಯಾಸನನು ಅವಳ ಅಪಹರಣಕ್ಕೆ ಮುಂದಾದಾಗ ಪ್ರಾರಂಭದಲ್ಲಿ ದ್ರೌಪದಿ ತನ್ನ ಎರಡು ಕೈಗಳಿಂದ ಸಹಾಯಕ್ಕಾಗಿ ಹೋರಾಡಿದಳು. ಆದರೆ ಏನೂ ಆಗಲಿಲ್ಲ. ಆಕೆ ಕೊನೆಯದಾಗಿ ತನ್ನ ಕೈಗಳನ್ನು ಸಂಪೂರ್ಣವಾಗಿ ಉದ್ದಗೊಳಿಸಿ, ಹೇ ಕೃಷ್ಣ, ನೀನೇ ನನ್ನ ರಕ್ಷಕನು ಎಂದೂ ಮೊರೆಯಿಟ್ಟಳು. ಆಗ ಕೃಷ್ಣನು ಅವಳಿಗೆ ಅನಂತ ವಸ್ತ್ರವನ್ನು ಒದಗಿಸಿದರು.
ಇದರ ಅರ್ಥವೇನು? ನಾವು ಸಂಪೂರ್ಣ ಶರಣಾಗತಿಯನ್ನು ತೋರಿಸಿದಾಗ ಕೃಷ್ಣ ನಮ್ಮನ್ನು ರಕ್ಷಿಸುತ್ತಾನೆ. ಅರೆ ಮನಸ್ಸಿನಿಂದ, ಅರೆ ನಂಬಿಕೆಯಿಂದ ಭಕ್ತಿಯನ್ನು ಮಾಡಲಾರೆವು. ಒಮ್ಮೆ ಕಣ್ಣಮುಚ್ಚಿ ಆತನ ಶರಣಾಗತಿ ಮಾಡಿದರೆ ಆತ ನಮ್ಮೆಲ್ಲ ಕಷ್ಟಗಳನ್ನು ತೆಗೆದುಕೊಳ್ಳುತ್ತಾನೆ. ಭಗವಂತನನ್ನು ಹೇಗೆ ಶರಣಾಗಬೇಕು? ಇಲ್ಲಿ ಒಂದು ಮುಖ್ಯ ಪ್ರಶ್ನೆ ಬರುತ್ತದೆ. ನಾವು ಭಗವಂತನನ್ನು ಹೇಗೆ ಶರಣಾಗಬೇಕು? ನಂಬಿಕೆಯಿಂದ ಅಂದರೆ ಅವನು ನಮ್ಮ ಪಾಲನೆ ಮತ್ತು ಪೋಷಣೆ ಮಾಡುವನು ಎಂಬ ಭರವಸೆಯಿಂದ, ಭಕ್ತಿಯಿಂದ ಅಂದರೆ ಭಗವಂತನನ್ನು ಪ್ರೀತಿಸುವ ಮನೋಭಾವದಿಂದ, ಸ್ವಾರ್ಥವಿಲ್ಲದೆ ಅಂದರೆ ಒಬ್ಬ ತಾಯಿ ತನ್ನ ಮಗುವಿನನ್ನು ಹೇಗೆ ಪ್ರೀತಿಸುತ್ತಾಳೋ ಹಾಗೆಯೇ ಭಗವಂತನ ಮೇಲೆ ಪ್ರೀತಿ ಇರಬೇಕು. ಸಮರ್ಪಣೆಯಿಂದ ಅಂದರೆ ಅವನಿಗೆ ಸಂಪೂರ್ಣ ಶರಣಾಗತ್ಯ ನೀಡಬೇಕು. ಮನಸ್ಸಿನ ಭಯವನ್ನು ಕಳಚಲು ಕೃಷ್ಣನ ಮಾತು. ನಾವು ಜೀವನದಲ್ಲಿ ಎಷ್ಟು ಶ್ರಮಿಸಿದರೂ ನಮ್ಮ ಮುಂದಿನ ಹೆಜ್ಜೆ ಯಾವತ್ತೂ ಅಸ್ಪಷ್ಟ. ನಾವು ಯಾವುದಕ್ಕೂ ಖಚಿತವಾಗಿ ಭರವಸೆ ಕೊಡುವಂತಿಲ್ಲ. ಆದರೆ ಕೃಷ್ಣನ ಮಾತು ಮಾತ್ರ ಖಚಿತ. ನಮಗೆ ಬೇಕಾದ ಎಲ್ಲವನ್ನೂ ಕೃಷ್ಣ ಕೊಡುತ್ತಾನೆ. ಅದು ನಮ್ಮ ಒಳಿತಿಗಾಗಿ ಇರಬೇಕು. ಒಮ್ಮೆ ನೀವು ನಿಮ್ಮ ಜೀವನದ ಈ ಶ್ರೇಷ್ಠ ತತ್ವವನ್ನು ಅಳವಡಿಸಿಕೊಂಡರೆ ನಿಮ್ಮ ಮನಸ್ಸಿನ ಭಯವೇ ನಶಿಸುತ್ತದೆ. ನೀವು ಈ ದಿವ್ಯ ಸತ್ಯವನ್ನು ಒಪ್ಪಿಕೊಳ್ಳುತ್ತೀರಾ? ಇಗೋ ನನ್ನ ಪ್ರಿಯ ಭಕ್ತರೇ, ನೀವು ಈ ಮಾತನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಹೃದಯದಲ್ಲಿ ಶಾಂತಿ ಮತ್ತು ಭಯರಹಿತ ಜೀವನ ಪ್ರಾರಂಭವಾಗುತ್ತದೆ. ನೀವು ಅಯೋಗಕ್ಷೇಮಂ ವಹಾಮ್ಯಹಂ ಎಂಬ ಮಾತನ್ನು ಪ್ರತಿದಿನದ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ, ಭಯವಿಲ್ಲದ ಜೀವನ ಕಾಣುತ್ತೀರಿ ಮತ್ತು ಭಗವಂತನ ಪ್ರೀತಿ ನಿಮ್ಮಲ್ಲಿ ಸದಾ ಇರುತ್ತದೆ. ಹರೇ ಕೃಷ್ಣ, ಹರೇ ರಾಮ.